ಇನ್ನು Mysuru ಇನಲ್ಲಿ ಕಳೆಗಟ್ಟಿದೆ ಡಾಲಿ ಹಾಗೆ Dhanyatha ಕಲ್ಯಾಣ. ಹಸೆಮಣೆ ಏರೋದಕ್ಕೆ ಡಾಲಿ ಹಾಗೆ Dhanyatha ಸಜ್ಜಾಗಿದ್ದಾರೆ. ನಿನ್ನೆ ಹಳದಿ ಶಾಸ್ತ್ರದಲ್ಲಿ ಮಿಂದೆದ್ದಿದ್ದಾರೆ ಜೋಡಿಗಳು. ನಾಳೆ Mysuru ಇನಲ್ಲಿ ನಡೆಯಲಿರುವಂತಹ ಮುಹೂರ್ತ ಇವತ್ತು ಬೆಳಗ್ಗೆಯಿಂದಲೇ ಶಾಸ್ತ್ರಗಳೆಲ್ಲವೂ ಕೂಡ ಆರಂಭ ಆಗಿದೆ. ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ. ಇವತ್ತು ಸಂಜೆ ಆರು ಗಂಟೆಯಿಂದ ರಾತ್ರಿ ಹನ್ನೆರಡು ಗಂಟೆಯವರೆಗೆ ಆರತಕ್ಷತೆ ಕೂಡ ಇರುತ್ತೆ. ನಿನ್ನೆ ದಿನದ ಅರಿಶಿನ ಶಾಸ್ತ್ರ ಕೂಡ ನಡೆದಿದೆ. ನಿನ್ನೆ ದಿನ ಆ ಫೋಟೋಗಳು ಕೂಡ ವೈರಲ್ ಆಗಿತ್ತು ಸೋಷಿಯಲ್ ಮೀಡಿಯಾದಲ್ಲಿ. ಡಾಕ್ಟರ್ ಕೈ ಹಿಡಿತಾ ಇದ್ದಾರೆ ಡಾಲಿ. ಈ ಬಗ್ಗೆ ಹೇಳಿದ್ರು, ತಮ್ಮ ಪತ್ನಿ ಹೇಗೆ ಅನ್ನೋದ್ರ ಬಗ್ಗೆನೂ ಕೂಡ ಅವರು ವಿಚಾರಗಳನ್ನ ಹಂಚಿಕೊಂಡಿದ್ರು. ಇದೀಗ ಹಸೆಮಣೆ ಏರೋದಕ್ಕೆ ಸಜ್ಜಾಗಿದ್ದಾರೆ. ಹಳದಿ ಶಾಸ್ತ್ರದ ನಂತರದಲ್ಲಿ ನಾಳೆ ದಿನ Mysuru ಇನಲ್ಲಿ ಮುಹೂರ್ತ ಇರುತ್ತೆ. ಇವತ್ತು ಬೆಳಿಗ್ಗೆಯಿಂದ ಅದಕ್ಕೆ ಬೇಕಿರುವಂತಹ ಶಾಸ್ತ್ರಗಳನ್ನ ಕೈಗೊಂಡಿದ್ದಾರೆ ಕುಟುಂಬಸ್ಥರು. ಇವತ್ತು ಸಂಜೆ ಆರರಿಂದ ರಾತ್ರಿ ಹನ್ನೆರಡು ಗಂಟೆಯವರೆಗೆ ಆರತಕ್ಷತೆ ನಡೆಯೋದಿದೆ. ನಟ ಹಾಗೆ ಡಾಕ್ಟರ್ ನಡುವಿನ ವಿವಾಹ ಇದು. ಕುಟುಂಬಸ್ಥರು ಶಾಸ್ತ್ರಗಳನ್ನು ನೆರವೇರಿಸ್ತಾ ಇದ್ದಾರೆ. ನೀವು ದೃಶ್ಯದಲ್ಲಿ ಗಮನಿಸಬಹುದಾಗಿದೆ. ಹಳದಿ ಶಾಸ್ತ್ರ ಮುಗಿದಿದೆ. ಇದೀಗ ಸಂಜೆ ಆರರಿಂದ ರಾತ್ರಿ ಹನ್ನೆರಡು ಗಂಟೆಯವರೆಗೆ ಆರತಕ್ಷತೆ ಇರುತ್ತೆ. ಅದಕ್ಕೆ ಪೂರ್ವಭಾವಿಯಾಗಿ ಶಾಸ್ತ್ರಗಳು ನಡೀತಾ ಇದೆ.
ನನಗೆ ಎದುರ್ಸೋಕ್ಕೆ ಆಗಲ್ಲ. ನಾನು ಎದ್ದೇಳೋದು ಬರ್ತಾವ್ರಲ್ಲ.